ಎಲ್ಲ <laughs> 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 ಬೇಡ ಬೇಡಕ್ಕೆ ಹೈ ಬೇಡ ಬೇಡ ಅಂತ ಇಸ್ಕೊಳ್ಳೋದು ಮೊದಲ ಫಸ್ಟ್ ಓನರ್ ಹಾಕೇನೋ ಶಾಲ್ತಕ್ಕೆ ಶಾಲ್ತನ್ ಡಿಪಾರ್ಟ್ಮೆಂಟ್ ಅವರ ಕೈಯಲ್ಲಿ ಇರೋದು ಮಧುಮೇಹಕ್ಕೆ ಲಾಕುಮರ ಅವರು ಪ್ರಕಾಶ್ ರೆಂಡ್ರ ಮಿತ್ರ ಇಲ್ಲ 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 ಅದೇ ಅಲ್ಲ ಮಾತಾಡಿ ಮಾತಾಡಿ ಬರ್ಲಿ ಮಾತಾಡಿ ಸರ್ ಸರ್ ಓಕೆ ಸರ್ ಇರೋದು ಕೂಡ ಸಾಕು ಇದು ಮಾಡಿ ಆಯ್ತು ಆಯ್ತು ಓಗಾದ್ರು ಐತಲ್ಲ ಸರ್ ಗುಡ್ ಟೈಮ್ ನೆಲ್ಕ ಕೂಡ ಕೂಡಿ ಕೂಡಿ ಎಲ್ಲಂಗুনা ಸಕ್ಕಪಟ ಹಾಲು ತಗ ತಿನ್ ಬಿಡು

டாக்டர் இங்க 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 இங்க